ಗೌರವಾನ್ವಿತ ಎಲ್ಲ ಮಾಧ್ಯಮದ ಮಿತ್ರರೇ, ಇವತ್ತು ಈ ಪತ್ರಿಕಾಗೋಷ್ಠಿಯ ಮೂಲಕ ಸರ್ಕಾರವನ್ನು ನಾವು ಒತ್ತಾಯಿಸ್ತಿದ್ದೀವಿ. ಮುಖ್ಯವಾಗಿ ಕಳೆದ 30 ವರ್ಷಗಳಿಂದ ಪರಿಶಿಷ್ಟರ ಮೀಸಲಾತಿ ಒಳಗಡೆ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅನ್ನುವಂಥ ಬಹುದಿನಗಳ ಒಂದು ಹಕ್ಕೊತ್ತಾಯಕ್ಕೆ ಕಳೆದ ವರ್ಷ ಆಗಸ್ಟ್ 2024ರಂದು ಮಾನ್ಯ ಸುಪ್ರೀಂ ಕೋರ್ಟು ಒಂದು ಸ್ಪಷ್ಟವಾದಂಥ ತೀರ್ಪನ್ನು ನೀಡಿರೋದ್ರಿಂದ, ಈ ತೀರ್ಪಿನ ಅನ್ವಯ ರಾಜ್ಯ ಸರ್ಕಾರಗಳು ಈ ಒಂದು ತೀರ್ಪನ್ನು ಜಾರಿಗೆ ಮಾಡಬೇಕು ಅನ್ನುವಂಥ ಒಂದು ಬದ್ಧತೆಯನ್ನು ತೋರಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಿದ್ದರಾಮಯ್ಯವರು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಸುಪ್ರೀಂ ಕೋರ್ಟ್ನ ಆದೇಶದಂತೆ ನಾವು ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅನ್ನುವಂಥ ಬದ್ಧತೆಯನ್ನು ತೋರಿಸಿ, ಜಾರಿಗೆ ತರೋದಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯತ್ವ ಪೀಠವನ್ನು ರಚಿಸಿ, ಸುಪ್ರೀಂ ಕೋರ್ಟು ನೀಡಿರುವಂಥ ತೀರ್ಪಿನ ಅನ್ವಯ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂದ್ಕೊಂಡು ಆಯೋಗವನ್ನು ರಚನೆ ಮಾಡಿ ಈಗಾಗಲೇ ಬಹುಶಃ 2 ತಿಂಗಳು ಮುಗಿದಿದೆ. ಅದೇ ರೀತಿ ಈ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ತರೋದಕ್ಕೆ ಮತ್ತು ಆಯೋಗದ ಶಿಫಾರಸ್ಸಿಗೆ ಸರ್ಕಾರ ಒಂದು ಕಾಲಮಿತಿಯನ್ನು ಘೋಷಣೆ ಮಾಡಿತ್ತು. ಆ ಒಂದು ಘೋಷಣೆಯ ಅನ್ವಯದ ಪ್ರಕಾರ ಈಗಾಗಲೇ ಕಾಲಮಿತಿ ಮುಗಿದಿದೆ. ಈ ಸಂದರ್ಭದಲ್ಲಿ ತೆಲಂಗಾಣದ ಅಲ್ಲಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರೇವಂತ್ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಶಿಫಾರಸನ್ನು ಸ್ವೀಕರಿಸಿಕೊಂಡು ವರ್ಗೀಕರಣವನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ತಮಗೆ ಗೊತ್ತಾಗಿದೆ. ಹಾಗಾಗಿ ತೆಲಂಗಾಣ ಸರ್ಕಾರ ಇದನ್ನ ಅಲ್ಲಿನ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಅಲ್ಲಿರುವಂಥ ಪರಿಶಿಷ್ಟರ ಜನಸಂಖ್ಯೆಗಳನ್ನು ಅಧ್ಯಯನ ಮಾಡಿ ಮಾಹಿತಿಗಳನ್ನು ಕ್ರೋಢೀಕರಿಸಿ ಒಂದು ಸ್ಪಷ್ಟವಾದಂಥ ವರ್ಗೀಕರಣವನ್ನು ಘೋಷಣೆ ಮಾಡಿರೋದ್ರಿಂದ ಅದಕ್ಕೆ ತೆಲಂಗಾಣ ಸರ್ಕಾರ ಈಗಾಗಲೇ ಇದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಈ ವಿಳಂಬ ಯಾಕೆ ಅನ್ನೋದ್ರ ಬಗ್ಗೆ ನಮಗೆ ಇವತ್ತು ಪ್ರಶ್ನೆ ಮಾಡಿ ಕೂಡಲೇ ಈ ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನು ಅಥವಾ ಅವರು ಕೊಡುವಂಥ ಶಿಫಾರಸನ್ನು ಕೂಡಲೇ ಪಡೆದು ತಾವು ಕೊಟ್ಟಿರುವಂಥ ಕಾಲಮಿತಿ ಒಳಗಡೆ ವರದಿಯನ್ನು ಜಾರಿಗೆ ತರಬೇಕು ಅಂದ್ಕೊಂಡು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಜಾರಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನ ತಿಳಿಸಿದ್ದಾರೆ. ಕಳೆದ 4 ದಶಕಗಳಿಂದ ರಾಜ್ಯಾದ್ಯಂತ ಒಳ ಮೀಸಲಾತಿ ಹೋರಾಟ ನಡೀತಾ ಬಂದಿದೆ. ಈ ಒಳ ಮೀಸಲಾತಿ ಹೋರಾಟಕ್ಕೆ ಮಣಿದಂಥ ಸರ್ಕಾರಗಳು ಮತ್ತು ನ್ಯಾಯಾಲಯಗಳು ಕಳೆದ ಆಗಸ್ಟ್ ತಿಂಗಳಿನಿಂದ ಈಚೆಗೆ ಒಂದು ಮಹತ್ವಪೂರ್ಣವಾದಂಥ ತೀರ್ಮಾನವನ್ನು ತಗೊಂಡು ಕಳೆದ ನವೆಂಬರ್ನಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿದೆ. ಮೊದಲು ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿಯ ಒಳಗಡೆ ಇದ್ದಂಥ ಬೇರೆ ಬೇರೆ ಜಾತಿಗಳ ನಡುವೆ ಒಂದಷ್ಟು ಗೊಂದಲಗಳಿದ್ದಿದ್ದು ನಿಜ. ಈಗ ಎಲ್ಲ ಸಮುದಾಯಗಳು ಕೂಡ ಮಾದಿಗ, ಹೊಲೆಯ, ಬೋವಿ, ಲಂಬಾಣಿ, ಕೊರಚ, ಕೊರಮ ಎಲ್ಲ ಸಮುದಾಯಗಳು ಒಂದು ಬೇಡಿಕೆ ಇಟ್ಟಿದ್ದಾರೆ. ವೈಜ್ಞಾನಿಕವಾಗಿ ನೀವು ದತ್ತಾಂಶವನ್ನು ಶೇಖರಣೆ ಮಾಡಿ ಜಾರಿ ಮಾಡಿ ಅಂತ ಹೇಳಿದ್ದಾರೆ. ನಾವು ಕೂಡ ಇಲ್ಲಿ ಹೇಳಿರೋದೇನಂತಂದರೆ, ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗದಾಗೆ ದತ್ತಾಂಶವನ್ನು ಶೇಖರಣೆ ಮಾಡಿ, ಏನು ನೀವು 2 ತಿಂಗಳು ಅವಧಿ ತಗೊಂಡಿದ್ದೀರೋ ಆ ಅವಧಿ ಒಳಗಡೆನೇ ಒಳ ಮೀಸಲಾತಿ ಜಾರಿಯನ್ನು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಯಾಕೆ ಅಂತಂದ್ರೆ, ಈಗಾಗಲೇ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಆಗುವವರೆಗೂ ಯಾವುದೇ ಇಲಾಖೆಗಳಲ್ಲಿ ನೇಮಕಾತಿಗಳನ್ನ ಮಾಡಬಾರದು ಅಂತ ತಡೆ ಹಿಡಿದಿದೆ. ಯಾವ ಸಮುದಾಯಗಳು ನಾವು ಬಡ್ತಿ ಮೀಸಲಾತಿ ಜಾರಿ ಮಾಡಬೇಕು, ನೇಮಕಾತಿ ಆಗಬೇಕು, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶಗಳು ಸಿಗಬೇಕು ಅಂತ ಹೋರಾಟ ಮಾಡ್ತಾ ಬಂದಿದ್ದೀವಿ. ನಾವು ಯಾವ ಸಮುದಾಯಗಳಿಗೋಸ್ಕರ ಹೋರಾಟ ಮಾಡ್ತಿದ್ದೀವೋ, ನಮ್ಮ ಬೇಡಿಕೆಯೇ ನಮ್ಮ ಸಮುದಾಯಗಳಿಗೆ ತದ್ವಿರುದ್ಧ ಆಗಬಾರ್ದು, ತೊಂದರೆ ಆಗಬಾರ್ದು. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಕೇಂದ್ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ AICC ಪ್ರತಿನಿಧಿಗಳು ಮತ್ತು KPCC ಪ್ರತಿನಿಧಿಗಳು ನಮ್ಮ ಸಂಘಟನೆಗೆ ಒಂದು ಬಹಳ ದೊಡ್ಡ ಮಾತನ್ನು ಕೊಟ್ಟಿದ್ರು, ಪ್ರಾಮಿಸ್ ಮಾಡಿದ್ರು, ಭರವಸೆ ಕೊಟ್ಟಿದ್ರು, ನಾವು ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂತೇಳಿ. ಈ ಸರ್ಕಾರದ ಮ್ಯಾನಿಫೆಸ್ಟೋ ಒಳಗಡೆ ಅದನ್ನು ಸೇರಿಸಿದ್ರು, ಎಲ್ಲ ಕಡೆ ಮಾತಾಡಿದ್ದಾರೆ. ಅದಕ್ಕೆ ಬದ್ಧರಾಗಿ ಅವರು ಈಗ ಆಯೋಗವನ್ನು ರಚನೆ ಮಾಡಿದ್ದಾರೆ. ನಾವು ಅವರಿಗೆ ಅಭಿನಂದನೆಗಳು ಹೇಳ್ತೇವೆ. ಇಷ್ಟು ಸಾಲದು ಅಂತ ನಮ್ಗೆ ಅನಿಸ್ತದೆ, ಇಷ್ಟು ಸಾಲದು. ಇದರ ಬದಲಾಗಿ ನೀವು ತುರ್ತಾಗಿ ದಯಮಾಡಿ ಈ ನಾಗಮೋಹನ್ ದಾಸ್ ಅವರ ವರದಿಯನ್ನ, ದತ್ತಾಂಶಗಳನ್ನು ಸರ್ಕಾರ ಒದಗಿಸಿಕೊಡ್ಬೇಕು. ಆದಷ್ಟು ಬೇಗ ಜಾರಿಯಾಗೋದ್ರ ಮುಖಾಂತರ ಮುಂದೆ ನಡಿಬಹುದಾದಂಥ ಸಾರ್ವಜನಿಕ ಪ್ರತಿಭಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಕೈಗೊಳ್ಳಬಹುದಾದಂಥ ಪ್ರತಿಭಟನೆಗಳು, ಮಹಿಳಾ ಹೋರಾಟಗಳು ಇದಕ್ಕೆ ಪೂರಕವಾದಂತೆ ಆಗದಿರೋ ಹಾಗೆ ತಾವು ತಡಿಬೇಕು. ನಮಗೆ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡುವಂಥ ಉದ್ದೇಶ ಇಲ್ಲ. ಆದರೆ ನೀವು ಡಿಲೇ ಮಾಡಿದ್ರೆ ಅನಿವಾರ್ಯವಾಗಿ ಮತ್ತೆ ನಾವು ಬೀದಿಗಿಳಿಯುವಂಥ ತೀರ್ಮಾನ ತಗೋಬೇಕಾಗತ್ತೆ.